ಆರಂಭ್ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂಭ್ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಬೀದರ್ ಜಿಲ್ಲೆ ಔರಾದ ಬಿನಲ್ಲಿ ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾದ ಔರಾದ ಬಿ ಮತ್ತು ಕಮಲನಗರ ತಾಲ್ಲೂಕಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳು, ಅವರ ಪೋಷಕರು ಮತ್ತು ಶಾಲೆಯ ಮುಖ್ಯಗುರುಗಳಿಗೆ ಮಾಜಿ ಸಚಿವರು ಹಾಗೂ ಔರಾದ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ ಅವರು ಜುಲೈ ನಾಲ್ಕರಂದು ಔರಾದ್ನಲ್ಲಿ ಅದ್ದೂರಿಯಾಗಿ ಸನ್ಮಾನಿಸಿದರು. ಶಾಸಕರ ಜನ್ಮದಿನದ ನಿಮಿತ್ತ ಪ್ರಭು ಎಂಟರ್ಪ್ರೈಸಸ್ ವತಿಯಿಂದ ಪಟ್ಟಣದ ಸಾಯಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಟಾಪರ್ಗಳಿಗೆ ನಗದು ಬಹುಮಾನ, ಉಡುಗೊರೆಯ ಜೊತೆಗೆ ಹೂ ಹಾರಗಳೊಂದಿಗೆ ಗೌರವಿಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ಮಕ್ಕಳು ವಿದ್ಯೆಯ ಜೊತೆಗೆ ಉತ್ತಮ ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಬೇಕು. ತಂದೆ ತಾಯಿ, ಗುರು ಹಿರಿಯನ್ನು ಗೌರವಿಸಬೇಕು. ದೇಶಭಕ್ತಿ ಭಾವನೆ ಬೆಳೆಯಬೇಕು. ಆಟ ಪಾಠ, ಕಲೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಎಂದು ಹೇಳಿದರು.
ಐವತ್ತು, ಆಮೇಲೆ ಹನ್ನೊಂದು, ಐವತ್ತೈದು, ಹಿಂಗೆ ಮಾಡಿ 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 ಟೋಟಲ್ ಅವರಾದ ಟೋಟಲ್ ರಿಸಲ್ಟ್ ಇತ್ತು ಪಿ ಯು ಸಿ ಮತ್ತು S L C eighty seven eighty seven ತನಕ ಹೋದ್ರೆ ರೀಚ್ ಆಗಿ ಏಯ್ಟಿ ಸೆವೆನ್ ಅಂತ. ಯಾಕಂದ್ರೆ ನಮ್ದು ಉದ್ದೇಶ ಅಷ್ಟೇ, ನಮ್ಮ ಮಕ್ಕಳಿಗೆ ಸರಿಯಾಗಿ ಅವರು ಎಜುಕೇಶನ್ ತಗೋಬೇಕು, ಎಜುಕೇಶನ್ನಲ್ಲಿ ಅವರು ರುಚಿ ಆಗಬೇಕು. ಪಾಲಕರು, ಪೋಷಕರು ಬಹಳ ಅವರಿಗೆ ಶ್ರಮ ಪಟ್ಟು ಎಲ್ಲ ಖರ್ಚು ಮಾಡಿ ಬಹಳ ಪಾಲಕರಿಗೆ ಬಹಳ ಕಠಿಣ ಪರಿಸ್ಥಿತಿ ಇದೆ. ನಮ್ಮ ಮಕ್ಕಳು ಸರಿಯಾಗಿ ಓದಬೇಕು, ನಮ್ಮ ಮಕ್ಕಳಿಗೆ ಸರಿಯಾಗಿ ವಿಕಾಸ ಆಗ್- ಅಭಿವೃದ್ಧಿ ಆಗಬೇಕು. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ಬಹಳ ಅದ್ದೂರಿ ನಮ್ಮ ತಾಯಿ ತಂದೆ ಅವರು ಹೆಲ್ಪ್ ಮಾಡ್ತಾರೆ. ನಮ್ಮ ಮಕ್ಕಳಿಗೆ ವಿನಂತಿ ಅಷ್ಟೇ ಇದೆ. ನಾನು ಸನ್ಮಾನ ಒಂದ್ ಗಂಟೆ ಆಗಿದೆ, ಸನ್ಮಾನ ಮಾಡುವಲ್ಲಿ ಸಂಸ್ಕಾರ.
ತಮ್ಮ ಮಕ್ಕಳ ಜೊತೆಯಲ್ಲೇ ತಾವು ಕೂಡ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಉತ್ತಮವಾದಂತಹ ಸಾಧನೆ ಮಾಡಿದ್ದಾರೆ. ಇನ್ನೂ ಕೂಡ ಮುಂದೆ ಉತ್ತಮವಾದಂತಹ ಸಾಧನೆ ಮಾಡಲಿ ಎಂಬ ಶುಭ ಹಾರೈಕೆಯನ್ನು ತಾವು ಕೂಡ ಮಾಡಬೇಕಾಗಿದೆ. ಧನ್ಯವಾದಗಳು ಮಕ್ಕಳೇ. ವೇದಿಕೆ ಪರವಾಗಿ ವಿದ್ಯಾರ್ಥಿಗಳಿಗೆ ಅನಂತ ಅಭಿನಂದನೆಗಳು ಮತ್ತು ವಂದನೆಗಳು. ತಮಗೆ ಧನ್ಯವಾದಗಳು ಮಕ್ಕಳೇ. ಈಗ ನೆಕ್ಸ್ಟ್ ವಿದ್ಯಾರ್ಥಿಗಳು.
ಇಲ್ಲ ರೀ, ಲೇಟ್ ಆಯ್ತು. ಸಾಂಬಾರ್ ಬೈ.